ಈಗ ನಮ್ಮದೆಲ್ಲ ತೋಟ ನೋಡಾಯಿತು ಸರ್. ತೋಟದಲ್ಲಿ ಏನೇನು ಬೆಳೆಸ್ತೀವಿ ಎಲ್ಲ ನೋಡಾಯಿತು. ಆಮೇಲೆ ನಮ್ಮ ಗಾಣದ ಗಾಣ ಮತ್ತು ಅದರ ಎಣ್ಣೆ ಹೆಂಗೆ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ ಅಂತೆಲ್ಲ ನೋಡಾಯಿತು. ಆಮೇಲೆ ಈಗ ನೆಕ್ಸ್ಟು ನಮ್ಮ ದೇವಸ್ಥಾನಕ್ಕೆ ಹೋಗೋಣ. ನಮ್ಮ ದೇವಸ್ಥಾನ ನೋಡ್ಕೊಂಬಿಟ್ಟು ಮತ್ತು ಗೋಶಾಲೆಗೆ ಹೋಗೋಣ. ಹಸುಗಳ ಬಗ್ಗೆ ಸ್ವಲ್ಪ ಮಾಹಿತಿ ತೊಗೊಳ್ಳೋಣ ಎಲ್ಲರೂ ವೀಕ್ಷಕರಿಗೆ. ತೊಗೊಂಡ್ಬಿಟ್ಟು ಮುಂದೆ ಹಾಲು ಉತ್ಪಾದನೆ ಮತ್ತು ಅದು ಹಾಲಿನ ಪ್ರಾಡಕ್ಟ್ಗಳನ್ನು ನೋಡ್ಕೊಂಬಿಡೋಣ.
Okay sir, ಈಗ ಹಸುಗಳು ನೋಡೋಕ್ಕೂ ಮುಂಚೆ ನಿಮಗೆ ಹಸುಗಳ ಬಗ್ಗೆ ಒಲವು ಏನಕ್ಕೆ ಬಂತು?
ಸರಿಯಾ? ಹಾಂ, ಹಸು ಆ್ಯಕ್ಚುಲಿ ನಮ್ಮ ಹಿಂದೂ ಧರ್ಮದಲ್ಲಿ ಹಸುಗಳ ಪಾಲನೆಗೆ ಸ್ವಲ್ಪ ಮಾನ್ಯತೆ ಇದೆ. ಹಸು ಪಾಲನೆ ಮಾಡೋದ್ರಿಂದ ನಮ್ಮ ಸ್ವಲ್ಪ ದೊಡ್ಡ ಪುಣ್ಯ. ಈ ಹಸುಗಳಲ್ಲಿ ಸಾವಿರ ಕೋಟಿ ದೇವತೆಗಳಿರ್ತಾರೆ, ಮೂವತ್ತ್ಮೂರು ಕೋಟಿ.
ಮೂವತ್ತ್ಮೂರು ಕೋಟಿ.
ಹ್ಞೂ
ಈ ಭೂತಾಯಿ ಸೇವೆ ಮತ್ತು ಹಸು ಸೇವೆ ಅಂದರೆ ನಮ್ಮ ಧಾರ್ಮಿಕದಲ್ಲಿ ದೊಡ್ಡ ಪುಣ್ಯ ಅಂತ ನಾವು ಅದನ್ನು ತಿಳ್ಕೊತೀವಿ. ಇದನ್ನು ನಮ್ಮ ತಾತ ಕೂಡ ಮಾಡ್ತಾಯಿದ್ರು, ನಮ್ಮ ಅಜ್ಜಿ ಸೈಡ್ ಕೂಡ ಮಾಡ್ತಾಯಿದ್ರು. ಅವರ ಪ್ರಭಾವ ನಮ್ಮ ಮೇಲೆ ಇದ್ದೇ ಇರುತ್ತೆ. ಈಗ ನಮ್ಮ ತಾಯಿ ಕೂಡ ಅವರಿಗೆ ಏಯ್ಟಿ ಫೈವ್ ಇಯರ್ಸು, ಅವ್ರಿಗೂ ತುಂಬ ಗೋಸಾಗಾಣಿಕೆ, ಗೋಸಾಕುವಿಕೆ ಅದರ ಸೇವೆ ಮಾಡೋದ್ರಲ್ಲಿ ತುಂಬ ಆಸೆ, ಅವರು ಖುಷಿ ಪಡ್ತಾರೆ. ನಮ್ಮ ದೇಸಿ ತಳಿಗಳನ್ನು ಉಳಿಸ್ಕೋಬೇಕು. ಈಗೆಲ್ಲ ದೇಸಿ ತಳಿಗಳು ಕಡಿಮೆ ಆಗ್ತವೆ. ಈಗ ಎಲ್ಲ ಜರ್ಸಿ ಮತ್ತು ಎಚ್ ಎಫ್ ಬರ್ತಾಯಿವೆ, ಫಾರಿನ್ನಿಂದ ಕಳಿಸ್ಕೊಡ್ತಾ ಇದ್ದಾರೆ. ಅವೆಲ್ಲ ಯಾವುದೋ ಯಾವುದೋ ಹಾರ್ಮೋನ್ ಹಾಕಿ ಅವತ್ತೆಲ್ಲ ಬ್ರೀಡ್ ಮಾಡಿ ಕಳಿಸ್ತಾರೆ. ರಿಯಾಲಿಟಿಯಲ್ಲಿ ಅವು ಹಸುಗಳೇ ಅಲ್ಲ, ಹಸುಗಳು ನಮ್ಮ ದೇಸಿ ಹಸುಗಳೇ. ಅವುಗಳನ್ನು ನಾನು ಸ್ವಲ್ಪ ಪ್ರಮೋಟ್ ಮಾಡ್ತಾಯಿದ್ದೀನಿ ಜನರಿಗೆ. ಅವನ್ನ ಸಾಕ್ರಿ, ಅದು ಬೆಳೆಸ್ರಿ, ಆರ್ಗ್ಯಾನಿಕ್ Farming ಮಾಡಿರಿ, ಅದರಿಂದ ಎಷ್ಟು ಉತ್ಪಾದನೆಗಳು ಮಾಡ್ಕೋಬೋದು. ಯಾವುದೇ ಬರೀ ಹಾ ಗೋ ಗೋ ಸಾಕಣೆಗೆ ಬರೀ ಹಾಲಿಗೆ ಮಾನ್ಯತೆ ಕೊಡಬಾರ್ದು, ಗೊಬ್ಬರಕ್ಕೆ ಕೂಡ ಮಾನ್ಯತೆ ಕೊಡಬೇಕು, ಪರಿಸರವನ್ನು ಬೆಳೆಸಬೇಕು, ಆರೋಗ್ಯಕ್ಕೆ ಕೆಮಿಕಲ್ ಫ್ರೀ ವಿಷ ಮುಕ್ತಿ ಪದಾರ್ಥಗಳನ್ನು ಬೆಳೆಸ್ಬೇಕಂತ ನಂದು ಆಸೆ ಇತ್ತು. ಅದನ್ನು ಎಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಒಂದು ನೂರು ಜನರಲ್ಲಿ ಒಂದು ಹತ್ತು ಜನ ಆದರೂ ಈಗ ನನ್ನ ಮೂರ್ನಾಲ್ಕು ವರ್ಷದ ಪ್ರಯತ್ನದಿಂದ ಸುಮಾರು ನೂರಕ್ಕೆ ಒಂದು ಹತ್ತು ಜನ ಆದರೂ ಚೇಂಜ್ ಆಗಿದ್ದಾರೆ.
ಹಾಂ ಸರ್.
ಬಂದುಬಿಟ್ಟು ನನ್ನ ಹತ್ರ ಟ್ರೈನಿಂಗ್ ತೊಗೊಂಡ್ಬಿಟ್ಟು ಅವ್ರು ಸಾವಯವ ಕೃಷಿಯನ್ನು ಮಾಡ್ತಿದ್ದಾರೆ. ಅದೇ ನಮಗೆ ತೊಗೊಂಡೋಗಿದ್ದಾರೆ.
ಸುಮಾರು ಜನ ದೇಸಿ ಹಸು ತೊಗೊಂಡು ಹೋಗಿದ್ದಾರೆ ಇಲ್ಲಿಂದ.
ಸುಮಾರು ಜನ ದೇಶಿ ಹಸುಗಳು ನನ್ನ ಹತ್ರ ತೊಗೊಂಡೋಗಿದ್ದಾರೆ.
ಓಕೆ.
ನನಗೊಂದು ಕೊಡಿ ಸರ್, ನಾನು ಸಾವಯವ ಕೃಷಿ ಮಾಡ್ತೀನಿ ಅಂಥೇಳಿ.
ಸೊ ತೊಗೊಂಡೋಗ್ಬಿಟ್ಟು ಆಗ್ತಾಯಿದೆ. ಅದು ನಮ್ಮ ಕೈಯಲ್ಲಿ ಎಷ್ಟಾಗಿದೆ ಅಷ್ಟನ್ನು ನಾವು ಸಾಧನೆ ಮಾಡ್ತಾಯಿದ್ದೀವಿ. ಗೋಮಯ ಪ್ರಾಡಕ್ಟ್ಗಳು ಕೂಡ ಮಾಡ್ತೀವಿ ನಾವು. ಸುಮಾರು ಈ ಧೂಪ, ದೀಪ, ಪಂಚಗವ್ಯ, ಪಂಚಗವ್ಯ ಘೃತ, ಈ ಪ್ರಾಡಕ್ಟ್ಗಳನ್ನು ಕೂಡ ನಾನು ನಿಮಗೆ ಮುಂದೆ ತೋರಿಸ್ತೀನಿ ಈ ಬರೋ ಟೈಮಲ್ಲಿ.
ಹಾಂ ಸರ್.
ಈಗ ಸದ್ಯಕ್ಕೆ ನಾವು ಗೋಶಾಲೆಗೆ ಹೋಗ್ಬಿಟ್ಟು ಗೋಗಳ ಬಗ್ಗೆ ಸ್ವಲ್ಪ ನಾನು ಮಾಹಿತಿ ಕೊಡಬೇಕಂತ ಇಚ್ಛೆ ಇದೆ ಗ್ರಾಹಕರಿಗೆ ಮತ್ತು ನಮ್ಮ ಸ್ನೇಹಿತರಿಗೆ. ಹೋಗೋಣವಾ ಗೋಗಳ ಕಡೆ?
ಭೂಮಿ ಇದ್ದಲ್ಲೇ ಹಾಂ
ಅದಕ್ಕಿಂತ ಮೊದಲು ಏನು ಮಾಡೋಣ, ಈ ದೇವಸ್ಥಾನ ಇದೆ ಇಲ್ಲಿ.
ಹಾಂ ಹಾಂ.
ಹಾಂ ದೇವಸ್ಥಾನ
ಈ ನಮ್ಮ ಈ ನಮ್ಮ ಈ ತೋಟ ಇದು ಪುರಾತನ ಕಾಲದಲ್ಲಿ ಋಷಿಮುನಿಗಳು ತಪಸ್ಸು ಮಾಡಿದಂಥ ಇದು.
ತಪಸ್ಸು ಮಾಡಿದ್ರು.
ಇಲ್ಲಿ ಮುತ್ತತ್ತಿ ಅಂತ ಹನುಮಂತ ದೇವಸ್ಥಾನ ಇದೆ.
ಹೌದು.
ಈ ರಾಮನ ಮತ್ತು ಸೀತಾನ ಸ್ವಲ್ಪ ಇದು ಋಷಿಗಳೆಲ್ಲ ಕೂಡ ಮಾಡಿದ ತಪಸ್ಸಿದೆ. ಮತ್ತು ಉಂಗುರ ಏನೋ ಇಲ್ಲಿ ಬಿದ್ದೋಗಿತ್ತು ಅಂತ ಸ್ವಲ್ಪ ಇದೆ. ಇದು ನಮ್ಮ ತೋಟ ಎಸ್ಪೆಷಲಿ ಇದು ಪವಿತ್ರ ಸ್ಥಳ ಅಂತ ಹೇಳ್ಬಿಟ್ಟು ಇಲ್ಲೊಂದು ಪುರಾತನ ಶಿಲೆಗಳಂತ ಮಾಡಿದಂಥ ಒಂದು ಮೂರ್ತಿಗಳಿವೆ. ಅದನ್ನು ನಾನು ಇಟ್ಕೊಂಡ್ಬಿಟ್ಟು ಅದು ಸುತ್ತಮುತ್ತ ಡೆವಲಪ್ ಮಾಡಿ ಒಂದು ದೇವಸ್ಥಾನ ಕಟ್ಟಿದ್ದೀನಿ. ಆ ದೇವಸ್ಥಾನ ನೋಡ್ಕೊಂಡ್ಬಿಟ್ಟು ನಾವು ಗೋಶಾಲೆಗೆ ಹೋಗೋಣ.
ಹಸು ದೇಸಿ ಹಸು ಇಟ್ಕೊಂಡ್ರೆ ಅವ್ರಿಗೆ ಗುರ್ತಾಗುತ್ತೆ ಎಷ್ಟೊಂದು ಚೆನ್ನಾಗಿ ಡಿಫ್ರೆನ್ಸ್ ಬರುತ್ತೆ ಅಂತೆ ಅವರು ಭೂಮಿನಲ್ಲಿ. ಸೊ ನಮ್ಗೆ ಪ್ರಕಾರ ಕೆಲವೊಬ್ರು ಇಟ್ಕೋತಾರೋ ಇಲ್ಲ ಗುರ್ತಿಲ್ಲ, ಬಟ್ ಈಗ ಸ್ವಲ್ಪ ಜನ ಆ ಕಡೆ ಟರ್ನ್ ಆಗ್ತಾ ಇದ್ದಾರೆ. ಸೊ ಅವರೆಲ್ಲರೂ ಎಲ್ಲರೂ ಒಂದು ದೇಸಿ ತಳಿ ಇಟ್ಕೊಂಡು ಅಲ್ಪ ಸಂರಕ್ಷಣೆ ಮಾಡಿಕೊಂಡು ಅದ್ರ ಬಗ್ಗೆ ಎಲ್ಲರ್ಗ ಅವೇರ್ನೆಸ್ ಕೊಟ್ಟರೆ ಒಳ್ಳೇದಂತ ನಮ್ಗೆ ಅನಿಸಿಕೆ.
ಇದು ನಮ್ಮ ದೇವಸ್ಥಾನ.
ನಿನ್ನದು
ಇಲ್ಲಿ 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 ನೀವು ನೋಡ್ಬೋದು,
ಬೋಲೋ ಶಂಕರ.
ಹ್ಞೂ.
ಈ ಈ ಕಲ್ಲಿನ ಬಂಡೆಗಳಲ್ಲಿ ಶಿಲೆಗಳನ್ನು ಮಾಡಿದ್ದಾರೆ.
ಹಾಂ ಹಾಂ ಹಾಂ.
ಹ್ಞೂ ಇದು ಪುರಾತನ ಕಾಲದ ಶಿಲೆಯಲ್ಲಿ ಕ ಮಾಡಿದಂಥ ಇದು
ಓಕೆ.
ಬಸವ ಇದ್ದಾನೆ, ಈಶ್ವರ ಇದ್ದಾನೆ, ಲಿಂಗಿದೆ,
ದೇವರ ಸ್ಥಾನ. ಬಸವ ಇದ್ದಾನೆ ಇಲ್ಲಿ. ಫಸ್ಟ್ ಮೂಲೆಯಲ್ಲಿ ನೋಡಿ ನಿಮಗೆ ಶಿವ, ರಾಮದೇವರು ಶಿವನ ಪೂಜೆ ಮಾಡೋದು ರಾಮ, ಅದೇ ನೋಡಿ ರಾಮೇಶ್ವರದಲ್ಲಿ ಶಿವಪೂಜೆ ಮಾಡಿದಂಥದ್ದು ನಂದಿ ಇದೆ.
ಹೌದು. ಹಾಂ ಹಾಂ. ಹಾಂ ಹಾಂ.
ಇಲ್ಲಿ ತಪಸ್ಸು ಮಾಡಿದಿದೆ. ಆಮೇಲೆ ಕೆಳಗಡೆ ವಾನರ ಸೇನೆ ಸೇತುವೆ ಕಟ್ಟಿದ್ರು, ಕೈಯಲ್ಲೆಲ್ಲ ಕಲ್ಲು ಇಟ್ಕೊಂಡು ಸಮುದ್ರಕ್ಕೆ ಸೇತುವೆ ಕಟ್ಟಿದ್ದು ತೋರಿಸಿದ್ದಾರೆ.
ಹಾಂ. ಓಕೆ.
ಪೂರ್ತಿ ಕೆಳಗಡೆ ರಾಮದೇವರು ಯುದ್ಧ ಮಾಡೋದು ತೋರಿಸಿದ್ದಾರೆ.
ರಾಮ್ ದೇವರ ಧನುಷ್ಯ ತಗೊಂಡಿದ್ದೆ,
ಹಾಂ ಹಾಂ.
ಬಾಣ, ಬಿಲ್ಲು ಬಾಣ ಕಾಣಿಸ್ತದೆ ನೋಡಿ.
ಹನುಮಪ್ಪನೂ ಇದೆ,
ಓಕೆ, ರಾಮದೇವರು.
ಹಾಂ, ರಾಮದೇವರು.
ಆಂಜನೇಯನ ಸ್ವಾಮಿನೂ ಇದ್ದಾರೆ. ಈ
ಹೌದು.
ಹಿಂದ್ಗಡೆ ಎಲ್ಲ ವಾನರ ಸೇನೆ ಇದೆ.
ಸೈಡ್ ಮುಟ್ತಾ ಇದ್ದಾರೆ ಆಂಜನೇಯ ಸ್ವಾಮಿ ಈ ಕಡೆ ಅಲ್ಲಿ ಕೆಳಗಡೆ ಆಂಜನೇಯ
ಈಚೆ ಇಲ್ಲಿ ಆಂಜನೇಯ
ಹಾಂ ಹಾಂ ಹಾಂ.
ಕಲ್ಲಲ್ಲಿ ಕಟ್ಟಿದ್ದಾರೆ. ಈ ಕಡೆ ಒಂದು ಆಂಜನೇಯ ಇದೆ.
ಓಕೆ.
ಈ ಕಲ್ಲು ಸುಮಾರು ಮೂವತ್ತಡಿ ಇನ್ನೂ ಕೆಳಗಡೆ ಇದೆ ಅಂತೆ.
ಹಾಂ
ನಾನು ಅದಕ್ಕೆ ಏನು ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗಲಿಲ್ಲ. ಇದು ಯಾವ ರೀತಿ ಇದೆಯೋ ಇದನ್ನು ಇಲ್ಲಿ ಇಟ್ಕೊಂಡ್ಬಿಟ್ಟು ಈ ಸ್ವಲ್ಪ ನಾನು ಮುಂದೆ ಡೆವಲಪ್ಮೆಂಟ್ ಮಾಡ್ಕೊಂಡಿದ್ದೀನಿ.
ಹಾಂ. ಓಕೆ.
ಇಲ್ಲಿ ಒಂದು ಶಿವನ ಇದನ್ನು ಮಾಡಿಕೊಂಡು
ಈಶ್ವರ್ಗೆ ಈಶ್ವರ್ದು ಒಂದು
ಹ್ಞೂ.
ಮೇಲೆ ಕಲಶ ಗಂಗಾ ಇದು ಆಗುವಂಗೆ.
ಹೌದು.
ಸೊ ಹಾಂ
ಒಂದೊಂದು ಹನಿ ನೀರು ಬರೋ ಥರ.
ಬರುತ್ತೆ.
ಓಕೆ.
ಯಾವಾಗ ನಾವು ಹಾಲು ಅಭಿಷೇಕ ಎಲ್ಲ ಮಾಡಬೇಕಂದ್ರೆ
ಆಮೇಲೆ ಇಲ್ಲಿ ಆಂಜನೇಯ,
ಹಾಂ ಹಾಂ
ಚೆನ್ನಾಗಿದೆ. ಆಂಜನೇಯ,
ಇಲ್ಲಿ ದತ್ತಾತ್ರೇಯ, ಆಚೆ ನಮ್ಮ
ಹಾಂ
ಗಣೇಶ್ವರ,
ಶಂಕರಾಚಾರ್ಯ ಗುರುಗಳು, ಇಲ್ಲಿ
ಹಾಂ ಹಾಂ
ಗಣೇಶನ್
ಗಣೇಶ,
ಓಕೆ.
ಮೇಲೆ ಬಾಲಾಜಿ ವೆಂಕಪ್ಪ ಇದ್ದಾನೆ
ಬಾಲಾಜಿಯನ್ನು ಟಾಪಲ್ಲಿ ಬಾಲಾಜಿ ಇಟ್ಕೊಂಡು
ಓ, ಅವ್ರು ಯಾವಾಗಲೂ ಮೇಲೆ ಇರ್ತಾರೆ.
ಮೇಲೆ, ಟಾಪ್ ಮೇಲೆ.
ಮೇಲೆ ಇರ್ತಾರೆ ಇರ್ತಾರೆ ಇಟ್ಕೊಂಡು ಇದನ್ನು
ತಿರುಪತಿ.
ಸೊ ತಿರುಪತಿನೇ ಆಯಿತು, ಎಲ್ಲನೂ ಆಯ್ತು ಇಲ್ಲಿ.
ಡೆವಲಪ್ಮೆಂಟ್ ಮಾಡಿದ್ವಿ.
ಇದು ನಮ್ಮ ಇವ್ರು ಫುಲ್ಲು ಇದೆಲ್ಲ ಮಾರ್ಬಲ್ ಕಲ್ಲಲ್ವಾ?
ಮಾರ್ಬಲ್ ಮಾರ್ಬಲ್
ಈ ಮಾರ್ಬಲ್ ಕಲ್ಲು ಇವು ರಾಜಸ್ಥಾನದಿಂದ ತರಿಸಿರೋದು.
ಓಕೆ,
ಹ್ಞೂ
ಚೆನ್ನಾಗಿದೆ ಸರ್.
ಹ್ಞೂ
ಏನು ಇದೇ ಕಲರ್ ಮಾರ್ಬಲ್ ಕಲ್ಲಲ್ಲೇ ಮಾಡಿಸ್ಬೇಕು ಅಂತ ಇತ್ತಾ?
ಹಂಗೇನಿಲ್ಲ, ಬಿಳಿ ಚೆನ್ನಾಗಿ ಕಾಣುತ್ತೆ.
ಅಲ್ಲ, ಅದು ನೋಡೋಕೆ ಚೆನ್ನಾಗಿ ಕಾಣುತ್ತೆ. ಇವರು ಜೈನ್ಸ್ ದೇವಸ್ಥಾನಗಳು,
ಹ್ಞೂ
ಹಾಂ,
ಈ ಸೇಟು ದೇವಸ್ಥಾನಗಳು ಈ ಕಲ್ಲಲ್ಲಿ ಇರುತ್ತೆ.
ಹಾಂ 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 ಮಾರ್ವಾಡಿಗಳ ಇದರಲ್ಲಿ ಇರಲ್ಲ, ಅವು ಕರಿ ಕಲ್ಲಿರ್ತವೆ.
ನಮ್ಮ ದೇವಸ್ಥಾನಗಳು ಈ ಕಲ್ಲಲ್ಲಿ ಇರೋಲ್ಲ. ಹಾಂ ಹಾಂ
ಕರಿ ಕಲ್ಲಿದ್ದಾಗ ನಾವು ದೊಡ್ಡ ಪೂಜೆ ಅವೆಲ್ಲ ಮಾಡಬೇಕಾಗತ್ತೆ, ನಿಷ್ಠೆಗಿಷ್ಟೆ.
ಹಾಂ ಹೌದು.
ಇಲ್ಲಿ ಕೆಲವೊಂದು ಸತಿ ನಾವು ಊರಲ್ಲಿ ಇರಲ್ಲ, ಅವೆಲ್ಲ ಸ್ವಲ್ಪ ತೊಂದರೆ ಆಗಬಾರ್ದು ಅಂತ ಈ ಥರ ಮಾಡಿರೋದು.
ಓಕೆ,
ಆಮೇಲೆ ಇಲ್ಲಿ ವಿಶೇಷ ಏನಂದರೆ,
ಆದಿ ಶಂಕರಾಚಾರ್ಯ
ಹೌದು.
ಋಷಿಮುನಿಗಳು ತಪಸ್ಸು ಮಾಡೋದ್ರಿಂದ ಇದು ಪವಿತ್ರ ಸ್ಥಳ ಆಗಿದೆ.
ಹಾಂ ಹಾಂ
ಇಲ್ಲಿ ಒಂದು ನಮಗೇನೋ ವಿಚಿತ್ರ ಅನಿಸುತ್ತೆ, ಒಂದು ನಾಗರಹಾವು, ಒಂದು ಹತ್ತು ಹನ್ನೆರಡು ಫೂಟ್ ನಾಗರಹಾವು ಇದೆ.
ಹಾಂ
ಇಲ್ಲಿ ಬಂದುಬಿಟ್ಟು ಇಲ್ಲಿ ಕುತ್ಕೊಂಡು ಈ ಶಿವನ ಮೇಲೆ ಬಂದು ಈ ಇದ್ರ ಈ
ಹಾಂ
ಕೆಳಗಡೆ.
ಹೋಲಿಂದ ಕೆಳಗಡೆ ಹೋಗ್ಬಿಡ್ತವೆ.
ಓ, ಇಲ್ಲಿಂದ.
ಹ್ಞೂ ಹ್ಞೂ ಅಲ್ಲಿಂದ ಹೋಗ್ಬಿಡ್ತದೆ.
ಹ್ಞೂ ಹ್ಞೂ ಹ್ಞೂ
ಈ
ಯಾರಿಗೂ ಏನು ಮಾಡಲ್ಲ. ನಾವು ಎಷ್ಟೋ ಸತಿ ನಾವು ಬಂದು ನಿಂತ್ಕೊಂಡಿದ್ದೀವಿ, ಯಾರಿಗೂ ಏನು ಮಾಡಲ್ಲ.
ಹಾಂ ಹಾಂ
ನಾನೆಲ್ಲ ಇಲ್ಲಿ ಜನಗಳಿಗೆ ಕೇಳಿದರೆ ಇದು ಪುರಾತನ ಕಾಲದಿದೆ, ಯಾರಿಗೂ ಏನು ಮಾಡಲ್ಲ ಅಂತ ಹೇಳ್ತಾರೆ.
ಹೌದು. ಹ್ಞೂ
ಓ ಓ ಸರಿ ಸರಿ.
ಆಮೇಲೆ ಇನ್ನೊಂದು ವಿಶೇಷತೆ ಏನಂದರೆ, ಇಲ್ಲಿ ನೋಡಿ, ಇಲ್ಲಿ ಎಷ್ಟೆಲ್ಲ ನಾನು ಶೇಡಿಂಗ್ ಮಾಡಿದರೂ ಕೂಡ ಪ್ರತಿನಿತ್ಯ ಬೆಳಗ್ಗೆ ಏಳು ನಲವತ್ತೈದರಿಂದ ಏಳು ಐವತ್ತೈದು ಐವತ್ತೈದರೊಳಗೆ ಸೂರ್ಯನ ಕಿರಣಗಳು ಬಂದು ಶಿವನ ಮೂರ್ತಿ ಮೇಲೆ ಬೀಳ್ತವೆ.
ಹಾಂ.
ಶಿವನ ಮೇಲೆ ಕರೆಕ್ಟಾಗಿ ಬರುತ್ತೆ.
ಓ ಹೌದಾ?
ಹಾಂ, ಅದು ರಶ್ಮಿ ಸ್ಪರ್ಶ ಅಂತ ನೋಡಿ, ಅವತ್ತು ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಬೀಳ್ತದೆ.
ಹೌದು.
ಹಾಂ ಹಾಂ ಹಾಂ
ಸಂಕ್ರಾಂತಿ ಟೈಮಿಗೆ,
ಸಂಕ್ರಾಂತಿ ಟೈಮಿಗೆ
ಓಕೆ.
ಸಂಕ್ರಾಂತಿ ಸೂರ್ಯಸ್ಪರ್ಶ ಆಗುತ್ತಲ್ಲ.
ಸೂರ್ಯಸ್ಪರ್ಶ ಆಗುತ್ತೆ, ಅದು ಮಾತ್ರ ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್.
ಹಾಂ ಸರ್.
ಏನೋ ವಿಶೇಷತೆ ಇದೆ.
ಮೊದಲು ಈ ಕಲ್ಗಳಿರೋದ್ರಿಂದ ನೀವು ದೇವಸ್ಥಾನ ಕಟ್ಟಿದ್ದು.
ಕಟ್ಟಿದ್ದಾರೆ ಕಟ್ಟಿದ್ದಾರೆ.
ಹೌದು ಹೌದು.
ಈಗ ದೇವಸ್ಥಾನ ನೋಡಾಯಿತು, ಇನ್ನು ಮುಂದೆ ನಮ್ಮ ಗೋಶಾಲೆಗೆ ಹೋಗೋಣ.
ಇಲ್ಲಿ ಬಸವಣ್ಣ
ನಂದಿ
ಚಿಕ್ಕ ಬಸವ ಬಸವಣ್ಣ ಕೂತಿದ್ದಾನೆ.
ನಂದಿ
ಇವರು ಈ ಪಾಯಿಂಟಲ್ಲೇ ನಮ್ಮ ಶಿವ ನೋಡಿದ್ರೆ
ಹಾಂ, ಅಲ್ಲಿ ನೋಡು ನೋಡು,
ಕಾಣ್ತಾರೆ.
ಗೇಟ್ ತೆಗಿಲ್ಲ.
ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಬನ್ನಿ, ನಮ್ಮ ಗೋಶಾಲೆಗೆ ಹೋಗೋಣ.
ಹಾಂ, ಇವ್ರು ಇಲ್ಲಿ ಸ್ವಿಮ್ ಮಾಡ್ತಿದ್ರು.
ಹಾಂ, ಸ್ವಿಮ್ಮಿಂಗ್ ಮಾಡ್ತಿದ್ದಾರೆ.
ಹಾಂ, ಸ್ವಿಮ್ಮಿಂಗ್ ಅದೇ ಈಗ ಎದ್ದು ಹೋದ್ರು ಅವರು.
ಹಾಂ,
ಬಾ ಬಾ
ಕಳಿಸ್ಕೊಳ್ಳೇನು?
ಬಾ ಬಾ, ಜೋರು ಒದರ್ತಾವ.
ಹ್ಞೂ,
ಇವೆಲ್ಲ ಲೇಬರ್ ಕ್ವಾರ್ಟರು,
ಹಾಂ ಹಾಂ
ಲೇಬರ್ ಜನ ಬಂದರೆ.
ಎಷ್ಟು ಫ್ಯಾಮಿಲಿ ಇದೆ ಮೇಡಮ್?
ಲೇಬರು ಈಗ ಎರಡು ಫ್ಯಾಮಿಲಿ ಇದೆ, ಮೂರು ಜನ ಭಯ್ಯ ಇದ್ದಾರೆ, ಇನ್ನೊಂದು ನಾಲ್ಕೈದು ಜನ ಹೊರಗೆ ಆಚೆಯಿಂದ ಬರ್ತಾರೆ.
ಹಾಂ ಹಾಂ ಮೂರು ಜನ ಭಯ್ಯ ಹಿಂದಿ ಬರಲ್ಲ.
ತೊಗೊಳ್ತೀರಾ?
ಹಿಂದಿ ಅವರು ಹಸು ನೋಡ್ಲಿಕ್ಕೆ ಅವರು.
ತೊಗೊಳ್ಳಿ, ಶೂಟಿಂಗ್ ತೊಗೊಳ್ಳಿ.
ಹಾಂ ಹಾಂ ನೋಡ್ಬಿಟ್ರೆ ನೀವೇ ಪಾಪ ಕಂಡವ್ರ ಮಕ್ಕಳನ್ನ ಬಾವಿ ಕೇಳಬಾರ್ದು.
ಹಾಂ, ಬಾ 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 ಬಾ.
ಹಾಂ, ಬಾ ಬಾ, ಬಂದ್ಬಿಡು.
ಅವ್ರ ಸೈಕಾಲಜಿ ಚೆನ್ನಾಗಿ ಅರ್ಥ ಮಾಡ್ಕೊಬಿಟ್ಟಿದ್ದೀರಿ.
ಹಾಂ, ಬರ್ತಾವ.
ಈಗ ಈ ಹಾಲು ಕರೆಯೋ ಟೈಮು ಮಧ್ಯಾಹ್ನದ್ದು.
ಹ್ಮ್ ಹಾಲು ಕರೆಯೋ ಟೈಮ್.
ಹ್ಞೂ ಟೈಮು. ಓ ಕರೆಕ್ಟು ಕರುಗಳು ತಾಯಿ ಮತ್ತು ಮಗು ಕರೆಕ್ಟ್ ಟೈಮಿಗೆ
ಹಾಂ ಹಾಂ
ತಾಯಿ ಕಡೆನೇ ಓಡ್ ಹೋಗುತ್ತೆ ಅದು ಕರೆಕ್ಟಾಗಿ.
ಕೂಗ್ಕೋತವೆ ಒಂದಕ್ಕೊಂದು.
ಸೇರುವಂಥ ಸಮಯ.
ಹಾಂ,
ಹ್ಞೂ
ಈಗ ಮಕ್ಕಳು ಹೋಗ್ಲಿಲ್ಲ ಅಂದ್ರೆ ತಾಯಿ ಹಾಲೇ ಕೊಡಲ್ಲ.
ಕೊಡಲ್ಲ ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವು ಫಸ್ಟು ಕರುಗೆ ಆದ್ಯತೆ ಕೊಡ್ತೀವಿ. ಅದು ಕರು ಹಾಲು ತೃಪ್ತಿಯಿಂದ ಕುಡಿದ ತಕ್ಷಣವೇ ನಾವು ಹಾಲು ಕರಿತೀವಿ.
ಹ್ಞೂ ಹ್ಞೂ ಓಕೆ, ಮಾತಾಡೋದು.
ಈ ಹಸುಗೆ ನಾವು ಮಷಿನೆಲ್ಲ ಹಸ್ಲಿಕ್ಕೆ ಆಗಲ್ಲ, ಇದಕ್ಕೆ
ಹಾಂ,
ಕೈಯಿಂದಲೇ ಹಾಲು ಕರೆಯೋದು.
ಕೈಲೇ ಹಾಲು ಕರಿಬೇಕು.
ಓಕೆ.
ಅವರೆಲ್ಲ ಕೈಲೇ ಅದು ಅದು
ಅಲ್ಲಿ ಕೂಡ ನೋಡಿ ಬನ್ನಿ, ಈಗ
ಎಷ್ಟೇ ಹಸು ಹಾಲು ಕೊಟ್ಟರು ಕೈಯಲ್ಲೇ ಕರೆಯೋದು,
ಹೌದೌದು,
ಕೈಯೇ ಕರೆಯೋದು.
ಮಿಷಿನ್ ಹಾಕೋಕ್ಕಾಗೋದೇ ಇಲ್ಲ.
ಕೈಲೇ ಕರಿಬೇಕು.
ಇಲ್ಲ ಇಲ್ಲ, ಮಷೀನ್
ಆಗಲ್ಲ ಆಗಲ್ಲ, ಕೊಡಲ್ಲ ಅವರು.
ಹಾಂ
ಹಾಕ್ಬೋದು, ಆದರೆ ನಾವು ಅದಕ್ಕೆ ಹಿಂಸೆ ಕೊಟ್ಟಂಗೆ ಆಗತ್ತೆ. ಹ್ಞೂ ಹ್ಞೂ
ಹಾಂ ಓಕೆ.
ಹೇಳಿ ಹೇಳಿ
ಏನಾದ್ರು ಹೆಸರು ಇಟ್ಟಿದ್ದೀರಾ ಎಲ್ಲ?
ಇಲ್ಲ, ಇನ್ನು ಹಾಗೆ ರಾಣು ಮನ್ನು
ಇಷ್ಟ ಬಂದ ಹೆಸರು ಕಳ್ಸ್ಕೊಡೋದು.
ಕೃಷ್ಣ, ಅದು ಕೃಷ್ಣ ಲಾಸ್ಟದ ರಾಮ್ ಇದೆ ಅದು.
ಹ್ಞೂ ಇಷ್ಟ. ಇಲ್ಲಿ ಒಂದು
ಓನೇ ನಂದೆ ಮೈ ಕೈ ತಿನ್ಬಿಡ್ತೀನ?
ಬೇರೆ ಬೇರೆ ಟೈಪ್ ಹಸುಗಳು, ಬಿಳಿ ಹಸು ಇದೆ, ಇದು ಹಸು ಇದೆ, ಎಲ್ಲಿ ಮಾಡ್ಕೊಳ್ಳಿ.
ಹಾಂ ಹಾಂ ಹಾಲು ಕೊಡ್ದಮ್ಮ?
ಸೊ ಹ್ಞೂ ಹ್ಞೂ
ಬಿಳಿ ಹಸು ಇದು, ಲಿಲ್ಲಿಡಿ
ಲಿಲಿಡಿ ಅಂತ ಕರೀತಾರೆ. ಈ ಹಸುವಿನ ಬಗ್ಗೆ ಹೇಳಬೇಕಂದ್ರೆ, ಈ ಹಸು ನೋಡಿ ತುಂಬ ಶಾಂತ ಹಸು.
ರಾಮು
ಇದು ಹಸುವಿಗೆ ಹಂಪು. ಹ್ಞೂ ಈ ಹಂಪಿನಲ್ಲಿ ತುಂಬ ಮಹತ್ವವಿದೆ. ಇದಕ್ಕೆ ಸೂರ್ಯನಾಡಿ ಅಂತಾರೆ.
ಆಲೆ
ಸೂರ್ಯನಾಡಿ ಅಂದರೆ ಸೂರ್ಯನ ಕಿರಣಗಳು ಇದರ ಮೇಲೆ ಬಿದ್ದಾಗ ಇದರಲ್ಲಿ ವಿಟಮಿನ್ ಡಿ ಮತ್ತು ವಿಟಮಿನ್ ಬಿ ಟ್ವೆಲ್ ಪೂರ್ತಿ ಎಕ್ಸ್ಟ್ರಾಕ್ಟ್ ಮಾಡಿಬಿಡ್ತದೆ.
ಆಲ್
ಎಕ್ಸ್ಟ್ರಾಕ್ಟ್ ಮಾಡೋದ್ರಿಂದ ಅದು ಹಾಲಲ್ಲಿ ರಿಫ್ಲೆಕ್ಟ್ ಆಗ್ತದೆ. ಇದು ಮೇನ್ ಇದು ಆದ್ಯತೆ. ಈಗ ನಿಮಗೆ ಹಸುಗಳ ಬಗ್ಗೆ ಐದು ಸಿದ್ಧಾಂತ ಇದೆ ಒಟ್ಟಿಗೆ, ಐದು ಸಿದ್ಧಾಂತ. ಮೊದಲನೇ ಸಿದ್ಧಾಂತ ಅಂದ್ರೆ ಹಸುಗಳನ್ನು ನಾವು ಫ್ರೀಯಾಗಿ ಗ್ರೇಜಿಂಗ್ ಬಿಡಬೇಕು. ಅವು ನಮ್ಮ ಜಮೀನಲ್ಲಿ ಒಂದು ಇಪ್ಪತ್ತೆರಡು ಎಕರೆ ಜಮೀನಿನ ಫ್ರೀಯಾಗಿ ಬಿಟ್ಬಿಡ್ತೀವಿ. ಇಲ್ಲಿ ಅಲ್ಲಿ ಏನು ಮಾಡಿದ್ವಿ, ನಾನಾ ಥರದಗಳ ಹುಲ್ಲುಗಳನ್ನು ಬೆಳೆಸಿದ್ದೀವಿ, ಗಿಡಮೂಲಿಕೆಗಳನ್ನು ಬೆಳೆಸಿದ್ವಿ, ಆಯುರ್ವೇದಿಕ್ ಗಿಡಗಳನ್ನು ಬೆಳೆಸಿದ್ದೀವಿ, ಮತ್ತು ಇದು ಹೆಸರು ಹೆಸರು ಕಾಳು, ತೊಗರೆ ಕಾಳು ಎಲ್ಲನೂ ಬೆಳೆಸಿದ್ದೀವಿ. ಅವನ್ನೆಲ್ಲ ಅವು ತಿನ್ಕೊಂಡು ಫ್ರೀಯಾಗಿ ಜಾಲಿಯಾಗಿ ಮನಃಶಾಂತಿಪೂರ್ವಕವಾಗಿ ತಿನ್ಕೊಂಡಿರ್ತವೆ. ತಿನ್ಕೊಂಡ್ಬಿಟ್ಟು ಆಮೇಲೆ ಒಂದು ರೆಸ್ಟಿಂಗ್ ಏರಿಯಾ ಇದೆ, ಅಲ್ಲಿ ರೆಸ್ಟಿಂಗ್ ಏರಿಯಾ ಒಂದು ಕೂತ್ಕೋತವೆ.
ಹೋಳಿ
ಇದು ಒಂದು ಫಸ್ಟ್ ಸಿದ್ಧಾಂತ. ಅಂದರೆ ನಾವು ಹಸುಗಳನ್ನು ಫ್ರೀಯಾಗಿ ಬಿಟ್ಟು ಗ್ರೇಸಿಂಗ್ ಮಾಡಿಸ್ಬೇಕು, ಅವನ್ನ ಕಟ್ಟಿ ಹಾಕಬಾರ್ದು.
ಮನೆ ಮನೆ ಹಾಲು ಏನು
ಎರಡನೇ ಸಿದ್ಧಾಂತದಲ್ಲಿ ಏನು ಬರ್ತದಂದರೆ, ಅವುಗಳಿಗೆ ಈ ಅದ್ರ ಜೊತೆ ಒಂದು ಹೋರಿ ಬಿಟ್ಟಿರ್ತೀವಿ. ನಮ್ಮಲ್ಲಿ ಸುಮಾರು ಒಂದು ಅರವತ್ತು ಹಸುಗಳಿವೆ. ಅರವತ್ತು ಹಸುಗೆ ಒಂದು ನಾಲ್ಕು ಹೋರಿ ಬಿಟ್ಟಿರ್ತೀವಿ. ಅವೇ ಫ್ರೀಯಾಗಿ ಅವು ಮೀಟ್ ಮಾಡ್ತವೆ. ಅದು ಫ್ರೀ ಮೀಟಿಂಗ್ ಅಂತ ಮಾಡ್ತೀವಿ. ಇನ್ಸ್ಟೆಡ್ ಆಫ್ ಗಿವಿಂಗ್ the ಇದು ಏನೋ ಹಾರ್ಮೋನಿಕ್ ಇದು ಇಂಜೆಕ್ಷನ್. ನೋಡಿ ಎಷ್ಟು ಪ್ರೀತಿ ಮಾಡ್ತವೆ. ಮೂರನೇ ಸಿದ್ಧಾಂತ ಪ್ರೀತಿ.
ಅದಕ್ಕೆ ಕೇಳಬೇಕು.
ಹಾಂ ಹಾಂ
ಮೂರನೇ ಸಿದ್ಧಾಂತ ಪ್ರೀತಿ ಅಂದರೆ ಹಸುಗಳಿಗೆ ನಾವು ಪ್ರೀತಿ ಮಾಡ್ಬೇಕು. ನೋಡಿ, ಈ ಥರ ಪ್ರೀತಿ ಮಾಡಬೇಕು.
ಓಕೆ
ಹ್ಞೂ ಪ್ರೀತಿ ಮಾಡಿದರೆ ಅವು ಹಾಲು ಕೊಡೋದ್ರಲ್ಲಿ ಹಾಲಿನಲ್ಲಿ ತುಂಬ ಪೌಷ್ಟಿಕತೆ ಬರ್ತದೆ.
ಅಲ್ಲೇ
ಅಂದರೆ ಪ್ರೀತಿಯಿಂದ ಅವು ಕೂಡ ಹಾಲು ಕೊಡ್ತಾವೆ ನಮಗೆ.
ಓಕೆ.
ಹಾಂ, ಕೊಡ್ತದೆ. ನಾಲ್ಕನೇದಾಗಿ ಈ ಹಸುಗಳಿಗೆ ಕೊಡುವಂಥ ಫೀಡ್ಸು ಫೀಡ್ಸ್ ನಾವು ಕೊಡುವಂಥದ್ದು ನಾವು ಮಾರ್ಕೆಟ್ನಿಂದ ತಂದು ಕೊಡಲ್ಲ, ನಾವಲ್ಲೇ ಇಲ್ಲಿ ರೆಡಿ ಮಾಡ್ತೀವಿ.
ಏನು ಮುಖದ ಮೇಲೆ ಒಗೆದ್ಬಿಟ್ಟೆ
ಮುಸ್ಕಿನ ಜೋಳ, ರಾಗಿ, ಕಡಲೆ ಹೊಟ್ಟು, ಆಮೇಲೆ ಇದು ಗೋಧಿ ಗೋಧಿ ಹೊಟ್ಟು, ಗೋಧಿ ಗೋಧಿ ಪೌಡ್ರು ಅವನ್ನೆಲ್ಲ ಮಾಡಿ ಮಿಕ್ಸಿಂಗ್ ಮಾಡ್ತೀವಿ.
ಪ್ರತಾಪ್ದ ಒಂದು ಬ್ರೀಡ್.
ಅದ್ರ ಜೊತೆಗೆ ಶತಾವರಿ, ಅಶ್ವಗಂಧ, ಅರಿಶಿನ, ಆಮೇಲೆ ನೆಲ್ಲಿಕಾಯಿ ಬಿಟ್ಟು ಇವನ್ನ ಸೊಪ್ಪು ಹಾಕಿಬಿಟ್ಟು ಪೌಷ್ಟಿಕತೆಯನ್ನು ಮಾಡಿಕೊಡ್ತೀವಿ. ಇವೆಲ್ಲ ಕೊಡೋದ್ರಿಂದ ಹಸುಗಳಿಗೆ ಆ್ಯಂಟಿಬಯೋಟಿಕ್ ಬರ್ತದೆ, ಆಯುರ್ವೇದಿಕ್ ಮೆಡಿಸಿನ್ ಥರ ಇರ್ತದೆ, ಆಮೇಲೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗಲ್ಲ, ಆಮೇಲೆ ಅವ್ರ ಹೆಲ್ತ್ಗಳು ಹೆಲ್ದಿಯಾಗಿರ್ತವೆ. ಇದು ನಾಲ್ಕನೇ ಸಿದ್ಧಾಂತ. ಐದನೇ ಸಿದ್ಧಾಂತ, ಈ ಹಸುಗಳು ಹಾಲು ಕರೆಯೋಕ್ಕಿಂತ ಮೊದಲು ಅದಕ್ಕೆ ಫಸ್ಟ್ ಪ್ರಯಾರಿಟಿ ಅದರ ತಾ ಅದರ ಮಗು, ಅದಕ್ಕೆ ಅದು ಹಕ್ಕಿರೋದು ಹಾಲಿನ ಮೇಲೆ.
ಓಕೆ.
ಆ ಆ ಮಗುವನ್ನು ನಾವು ಅದಕ್ಕೆ ಬಿಟ್ಬಿಟ್ಟು ಅದು ತೃಪ್ತಿಯಾಗಿ ಕುಡಿದ ಮೇಲೆ ಮಿಕ್ಕಿದ ಹಾಲುಗಳು ಮಾತ್ರ ನಾವು ಕರ್ಕೊತೀವಿ.
ಯಾಕೆ ಗೊತ್ತು.
ಇದು ಹಸುಗಳ ಐದು ಸಿದ್ಧಾಂತ ಪದ್ಧತಿ. ಈಗ ಎಷ್ಟು ಆಮೇಲೆ ಏನದು ಕರುಗಳಿಗೆ ಒಂದು ಬೇರೆ ಜಾಗ ಇದೆ, ಅವುಗಳನ್ನು ಅಲ್ಲಿ ಕರುಗಳನ್ನು ಬಿಟ್ಟ ತಕ್ಷಣ ಅವು ತಮ್ಮ ತಾಯಿ ಕಡೆ ಓಡ್ ಬಂದುಬಿಡ್ತವೆ.
ಹಾಂ.
ಪೊಲ್ಯೂಷನ್ನು ಎಲ್ಲಿದೆ ಏನು ಅಂತ ಯಾವ ಅಪ್ಪಿತಪ್ಪಿ ಬೇರೆ ಕಡೆ ಹೋಗಲ್ಲ.
ಓಕೆ.
ಹಾಂ, ಇಲ್ಲಿ ನೋಡಿ,
ಹಾಂ.
ಕರುಗಳು ತೃಪ್ತಿ ಆಗೋವರೆಗೂ ನಾವು ಅವ್ರನ್ನ ಬಿಟ್ಬಿಡ್ತೀವಿ, ಮಿಕ್ಕಿದ ಹಾಲನ್ನ ಮಾತ್ರ ಕರ್ಕೋತೀವಿ. ಆಮೇಲೆ ಈಗ ಎಷ್ಟೋ ಜನ ನಮಗೆ ಪ್ರಶ್ನೆಗಳನ್ನು ಕೇಳ್ತಾರೆ, ಎ ಒನ್ ನಾರ್ಮಲ್ ಹಾಲಿಗೂ ಮತ್ತು ಎ ಟು ಹಾಲಿಗೂ ಏನು ವ್ಯತ್ಯಾಸ ಅಂತ ಕೇಳ್ತಾರೆ. ಎ ಒನ್ ಎ ಒನ್ ಅಂದರೆ ಎ ಟು ಅಂದರೆ ಎ ಒನ್ ಪ್ರೋಟೀನ್ ಅಂತ ಇರ್ತದೆ, ಎ ಟು ಪ್ರೋಟೀನ್ ಅಂತ ಇರ್ತದೆ, ಅದು ಬೀಟಾ ಕ್ಯಾಸಿನ್ ಅಂತ ಇರ್ತದೆ.
Okay.
A one protein very harmful, A two protein very useful.
ಹ್ಞೂ.
A one A two ಈ ಎರಡೂ ಪ್ರೋಟೀನ್ಗಳು ನಾರ್ಮಲ್ ಹಾಲಲ್ಲಿರ್ತವೆ, ಅದಕ್ಕೆ ಎ ಒನ್ ಹಾಲು ಅಂತಾರೆ. ಎ ಒನ್ ಹಾಲಿನ ಪ್ರೋಟೀನಿಂದ ಸುಮಾರು ರೋಗಗಳು ಬರ್ತವೆ, ಇನ್ಕ್ಲೂಡಿಂಗ್ ಕ್ಯಾನ್ಸರ್. ಆದರೆ ಎ ಟು ಪ್ರೋಟೀನಿಂದ ಒಳ್ಳೆ ಡೈಜೆಷನ್ ಆಗ್ತದೆ, ಅದು ಒಳ್ಳೆ ದೇಹಕ್ಕೆ ಒಳ್ಳೆಯದು, ಅದೇ ಮುಖ್ಯ. ಅದಕ್ಕೆ ಎ ಟು ಮಿಲ್ಕಲ್ಲಿ ಎ ಟು ಪ್ರೋಟೀನ್ ಇರೋದು ಅದು ಮುಖ್ಯ. ಇನ್ನೊಂದು, ಎ ಟು ಮಿಲ್ಕಲ್ಲಿ ಸ್ಯಾಚುರೇಟೆಡ್ ಫ್ಯಾಟು ಅಂಶ ಕಡಿಮೆ ಇರ್ತದೆ. ಅಂಶ ಕಡಿಮೆ ಇರೋದ್ರಿಂದ ಈ ಬ್ಯಾಡ್ ಕೊಲೆಸ್ಟ್ರಾಲ್ ಇರ್ತದೆ ನೋಡಿ, ಅದನ್ನು ಕಡಿಮೆ ಆಗ್ತದೆ. ಎಚ್ ಡಿ ಎಲ್ ಕೊಲೆಸ್ಟ್ರಾಲ್ ಅಂತ ಒಳ್ಳೆ ಕೊಲೆಸ್ಟ್ರಾಲ್ ಇರ್ತದೆ, ಡೆವಲಪ್ ಆಗ್ತದೆ. ಇದು ಎ ಟು ಹಾಲಲ್ಲಿ ಇರ್ತದೆ, ಇದು ಎ ಒನ್ ಹಾಲಲ್ಲಿ ಇರಲ್ಲ, ನಾರ್ಮಲ್ ಹಾಲು ಇರಲ್ಲ. ಅದೇ ಥರ ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಲೆವೆಲ್ ತುಂಬ ಕಡಿಮೆ ಇರ್ತದೆ ಇದರಲ್ಲಿ.
ಹಾಂ ಹಾಂ.
ಆಮೇಲೆ ಇದು ಎ ಟು ಹಾಲು ರಿಚ್ ಆಗಿರ್ತದೆ, ವಿಟಮಿನ್ ಡಿ ಮತ್ತು ವಿಟಮಿನ್ ಸಿ ಬಿ ಟ್ವೆಲ್ವಲ್ಲಿ ರಿಚ್ ಆಗಿರ್ತದೆ. ಅದಕ್ಕೋಸ್ಕರ ಈ ಮುಂಡಿ ನೋವು, ಕಾಲು ನೋವು, ಮಸಲ್ ಪೇನು ಎಲ್ಲ ಇರಲ್ಲ. ಯಾ ಯಾರು ಈ ಹಾಲನ್ನು ಕುಡಿತಾರೋ ಇಷ್ಟು ವಿಟಮಿನ್ಸು ನಿಮಗೆ ಎ ಒನ್ ಹಾಲಲ್ಲಿ ಸಿಗಲ್ಲ. ಎ ಒನ್ ಅಂದರೆ ನಾರ್ಮಲ್ ಹಾಲಲ್ಲಿ ಸಿಗಲ್ಲ. ಅದೇ ಜರ್ಸಿ ಹಾಲಿಗೆ ಮತ್ತು ಎ ಟು ಹಾಲಿಗೆ ಇದೇ ವ್ಯತ್ಯಾಸ.
ಆಮೇಲೆ ಎ ಒನ್ ಹಾಲು ಕುಡಿಯೋದ್ರಿಂದ ನೀವು ರೋಗಗಳನ್ನು ನೀವೇ ತರ್ಕೋತಾ ಇದ್ದೀರಿ.
ಹ್ಞೂ
ಎ ಟು ಹಾಲು ಕುಡಿಯೋದ್ರಿಂದ ಎ ಟು ಪ್ರೋಟೀನ್ ಇರೋದ್ರಿಂದ ನಿಮ್ಗೆ ಯಾವ ರೋಗಗಳು ಬರೋದಿಲ್ಲ, ಹತ್ರನೇ ಬರೋದಿಲ್ಲ. ಅದೇ ಎ ಟು ಮತ್ತು ಎ ಟು ಅಂತ ವ್ಯತ್ಯಾಸ. ಆಮೇಲೆ ಈ ಹಸುಗಳಿಗೆ ನಾವು ಸ್ಪೆಷಲ್ಲು ಸ್ಪೆಷಲ್ಲಾಗಿ ಶತಾವರಿ, ಅರಿಶಿನ, ಆಮೇಲೆ ಇವು ಅಶ್ವಗಂಧ, ಆಮ್ಲ ಪೌಡ್ರು, ಆಮೇಲೆ ಇವು ಹೊರಗಡೆ ಸುತ್ತಾಡೋದ್ರಿಂದ ವಿಟ್ಯಾಮಿನ್ ಡಿ, ವಿಟ್ಯಾಮಿನ್ ಡಿ ಎಲ್ಲೂ ರಿಚ್ಚಾಗಿ ಬರ್ತವೆ. ಆಮೇಲೆ ನಾವು ಇವುಗಳಿಗೆ ಫ್ರೀ ಗ್ರೇಸಿಂಗ್ ಬಿಟ್ಟು, ಆಮೇಲೆ ಇವುಗಳಿಗೆಲ್ಲ ಅದು ಹೋರಿ ಜೊತೆ ಬಿಟ್ಟು, ಫ್ರೆಂಡ್ಸ್ ಜೊತೆ ಬಿಟ್ಟು, ಪ್ರೀತಿ ಮಾಡಿ ಅವ್ರು ತಮ್ಮ ಕರುಗಳನ್ನು ಅವ್ರ ಜೊತೆ ಬಿಟ್ಟು ಕೊನೆಗೆ ಉಳಿದಿರೋ ಹಾಲುಗಳನ್ನು ತರೋದ್ರಿಂದ ಅವ್ರು ಖುಷಿಯಾಗಿ ಹಾಲುಗಳನ್ನು ಬಿಡ್ತಾರೆ.
ಹೌದು.
ಯಾರೋ ಖುಷಿಯಾಗಿ ಕೊಡ್ತಾರೋ ಅದರಲ್ಲಿ ತುಂಬ ಪೌಷ್ಟಿಕತೆ ಇರ್ತದೆ, ಇದೇ ಹೇಳೋದು.
ಹಾಂ ಹಾಂ ಹೌದು.
ಸೊ ಎ ಟು ಹಾಲಿಗೆ ಮತ್ತು ಎ ಒನ್ ಹಾಲಿಗೆ ಇದೇ ವ್ಯತ್ಯಾಸ ಇರೋದು.
ಹಾಂ ಸರ್.
ಈ ಹಾಲನ್ನು ನಾವು ಕರ್ಕೊಂಡು ಏನು ಮಾಡ್ತೀವಿ ಅಂತಂದರೆ, ಡೇರಿ ಫಾರ್ಮಲ್ಲಿ ಹೋಗಿ ಮೊಸರು, ಆಮೇಲೆ ಮೊಸರು ಕಡಿದ್ಬಿಟ್ಟು ಬೆಣ್ಣೆ, ಬೆಣ್ಣೆ ಕಡಿದ್ಬಿಟ್ಟು ತುಪ್ಪನ ಮಾಡ್ತೀವಿ. ಇದೆಲ್ಲ ನಾವು ವೇದಿಕ್ ಮೆಥಡ್ದಿಂದ ಮಾಡ್ತೀವಿ.
ಹ್ಞೂ
ಈ ನನ್ನ ಹತ್ರ ಇರೋ ಎಲ್ಲ ಹಸುಗಳು ಗಿರ್ ಹಸುಗಳೇ.
ಹೌದು.
ಗಿರ್ ಹಸುಗಳಲ್ಲಿ ಸ್ಪೆಷಾಲಿಟಿ ಏನಂದ್ರೆ ಹೇಳ್ತೀನಿ, ಅವಕ್ಕೆ ಒಂದು ದೊಡ್ಡ ಹಂಪ್ ಇರ್ತದೆ. ಈ ಕಿವಿಗಳು ನೋಡಿ, ಕಿವಿಗಳು ಉದ್ದಿರ್ತವೆ. ಕಿವಿಗಳು ಉದ್ದು ಬಂದುಬಿಟ್ಟು ಒಳಗೆ ಹೋಗ್ತವೆ, ಹಿಂಗೆ ಹಿಂಗೆ ಹೋಗ್ತವೆ ಒಳಗಡೆ, ಹಿಂಗೆ ಒಳಗಡೆ ಸೇರ್ಕೋತವೆ. ಯಾವ ಒಳಗಡೆ ಸೇರ್ಕೋತಾವೆ ಅವು ಒರಿಜಿನಲ್ ಗಿರ್ ಹಸುಗಳು. ಕೊಂಬು ಈ ಥರ ಇರಬೇಕು. ಆಮೇಲೆ ಇದು ಈ ಕತ್ತಿನಿಂದ ಕೆಳಗಡೆ ಏನಿರ್ತದೆ ಅದು ಚರ್ಮ ತುಂಬ ದಪ್ಪಾಗಿರಬೇಕು, ಗಂಧೋಳು ಚಪ್ಪ.
ಗಂಧೋಳು.
ಆಮೇಲೆ ಸ್ಕಿನ್ನು ಸ್ಮೂತ್ ಇರಬೇಕು. ಯಾವುದು ಸ್ಕಿನ್ ಸ್ಮೂತ್ ಇರ್ತದೋ ಸ್ವಲ್ಪ ಒಳ್ಳೆ ಹಾಲು ಕೊಡ್ತದೆ.
ಹಾಂ ಹಾಂ
ಆಮೇಲೆ ಈ ಕೆಚ್ಚಲದಲ್ಲಿ ಒಂದು ನರ ಇರ್ತದೆ, ನಾಡಿ. ಆ ನಾಡಿ ಇದ್ದರೆ ಮಿಲ್ಕಿಂಗ್ ಕೌ ಅಂತ ಅರ್ಥ.
ಹ್ಞೂ ಹೌದು.
ಹ್ಞೂ ನಾಡಿ ಕಾಣಿಸ್ತದೆ ನೋಡಿ ಇಲ್ಲಿ ಒಳಗಡೆ, ಇಲ್ಲೊಂದು ನಾಡಿ ಕಾಣಿಸ್ತದೆ ನೋಡಿ, ನರ ನರ.
ನರ ನರ. ಹಾಂ ಓಕೆ.
ಹ್ಞೂ ಇದು ಗಿರ್ ಕೌಗಳ ಲಕ್ಷಣ.
ಎಷ್ಟು ಗಿರು ಹಸು ಇದೆ ನಿಮ್ಮಲ್ಲಿ?
ನಮ್ಮಲ್ಲಿ ಒಂದು ಅರವತ್ತಿವೆ ಎಲ್ಲ ಸೇರಿ.
ಅದು ಬಿಟ್ಟರೆ?
ಅದು ಬಿಟ್ಟರೆ ಯಾವುದೂ ಇಲ್ಲ. ಒಂದು ಕೆಂ ಒಂದೊಂದು ಸ್ಯಾಂಪ ಒಂದೊಂದು ಬೇಸಿ ಹಸುಗಳು. ಇಲ್ಲೊಂದು ಕ್ಯಾಂಕ್ರೇಜ್ ಅಂತ ಇದೆ ನೋಡಿ.
ಹಾಂ ಹಾಂ ಓಕೆ.
ಹ್ಞೂ ಕಾಂಕ್ರೇಜ್ ಅಂತಿದೆ.
ಇವೆರಡು ಕಾಂಕ್ರೀಟ್ ತಾನೆ?
ಹಾಂ, ಕಾಂಕ್ರೇಜ್ ಇದು ಹೋರಿ, ಇದು ಸಾರಿ.
ಹಾಂ ಓಕೆ.
ಆಮೇಲೆ ಇಲ್ಲೊಂದು ಚೋಲಿಸ್ತಾನಿ ಅಂತ ಪಾಕಿಸ್ತಾನ್ ಬ್ರೀಡ್ ಇದು,
ಹಾಂ ಹಾಂ
ಸೋಲಿಸ್ತಾನೆ.
ಚೋಲಿಸ್ತಾನಿ ಅಂತ.
ಯಾವುದು ಬ್ಲ್ಯಾಕ್ ಮತ್ತು
ಹಾಂ
ಹಾಂ, ಇದು ಬ್ಲ್ಯಾಕ್ ಪತ್ತಿ. ಹಾಂ, ಇದು ಇದು
ಪಾಕಿಸ್ತಾನ್ ಬ್ರೀಡಾ?
ಹಾಂ
ಹಾಂ ಪಾಕಿಸ್ತಾನ್ ಬ್ರೀಡು.
ಹಾಂ ಹಾಂ
ಇದು ಒಂದು ಬಂದು ಹೋರಿ, ಹಾಂ ಮೋಹನು.
ಬಾರ್ಡರ್ ಮೋಹನ್
ಇಂಥವು ನಾಲ್ಕು ಹೋರಿ ಇವೆ. ಒಳಗಡೆ ಒಂದಿದೆ, ಅಲ್ಲೊಂದಿದೆ.
ಅಂದರೆ ಗಿರೋರೇನೆ ತಾನೇ ಇದು?
ಇದು ಗಿರ್ ಹೋರಿ.
ಹಾಂ ಹಾಂ
ಗಿರಲ್ಲಿ ಬೇರೆ ಬೇರೆ ಬ್ರೀಡ್ಗಳಿವೆ, ಎಂಟು ಬ್ರೀಡ್ಗಳಿವೆ,
ಹಾಂ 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 ಓಕೆ.
ಮೋಹನ್.
ಗಿರಲ್ಲೂ ಎಂಟು ಉಪತಳಿಗಳು.
ಎಂಟು ವೆರೈಟಿ ಇವೆ ಎಂಬ ತಳಿಗಳಿವೆ ಗಿರಲ್ಲಿ.
ಹಾಂ ಹಾಂ
ಹ್ಞೂ ಕೆಲವೊಂದು ಮಿಲ್ಕಿಂಗ್ ತಳಿ ಇವೆ, ಕೆಲವೊಂದು ಮೀಡಿಯಮ್ ಮಿಲ್ಕಿಂಗ್ ಇವೆ, ಕೆಲವೊಂದು ಹೈ ಮಿಲ್ಕಿಂಗ್ ಇವೆ,
ಹ್ಞೂ ಹ್ಞೂ
ಇದು ವೈಟ್ ಲಿಲ್ಲಿಡಿ.
ಆ ಥರ ಇವೆ.
ಇದು
ಹಾಂ, ಲಿಲ್ಲಿಡಿ ಇದು ವೈಟ್.
ಇನ್ನು ಚಿಕ್ಕದಲ್ವ ಇದು?
ಹ್ಞೂ, ಚಿಕ್ಕದಿದೆ.
ನಾನೇನು ಹೇಳೋದಂದರೆ, ಬರೀ ಎಲ್ಲರೂ ಹಾಲಿನ ಬಗ್ಗೆ ಯೋಚನೆ ಮಾಡೋ ಬದಲು ಈ ಈ ಈ ಗೋಮಾತೆಯಿಂದ ನಮಗೆ ಏನೇನು ಸಿಗ್ತಾವೆ ಅದು ಇಂಪಾರ್ಟೆಂಟು.
ಹಾಂ ಹಾಂ
ಈಗ ಬರೀ ನೋಡಿ ಗೆಂಜಲ, ಈ ಗೆಂಜಲದಿಂದ ನಾವು ನಾನಾ ಥರದ ಔಷಧಿ ಮಾಡ್ತೀವಿ.
ಹಾಂ
ಈಗ ತೋರಿಸ್ತೀನಿ ನಿಮಗೆ ನಾನಾ ಥರದ ಔಷಧಿ ಬರ್ತೀವಿ. ಆರ್ಕು, ಮೆಡಿಸಿನ್ನು, ಗೋ ಪಂಚಗವ್ಯ, ಫಿನಾಲ್ ಮಾಡ್ಬೋದು, ಧೂಪ ದೀಪ, ಈ ಸಗಣಿಯಿಂದ ಧೂಪ ದೀಪ, ಗೊಬ್ಬರ, ಫರ್ ಫರ್ಟಿಲೈಸರ್ಸು, ವರ್ಮಿ ಕಾಂಪೋಸ್ಟು, ಸುಮಾರು ಹದಿನೆಂಟು ಪ್ರಾಡಕ್ಟನ್ನು ಫರ್ಟಿಲೈಸರ್ ಮಾಡ್ಬೋದು. ಆಮೇಲೆ ಗೋಮ ಗೋಮಾಯಿಂದ ಒಂದು ಇಪ್ ಹದಿನೈದು ಇಪ್ಪತ್ತು ಮೆಡಿಸಿನ್ ಪ್ರಾಡಕ್ಟ್ಗಳನ್ನ ಮಾಡ್ಬೋದು. ಅದೇ ತುಂಬ ಆದಾಯ ಬರ್ತದೆ ಸರಿಯಾಗಿ ನೋಡ್ಕೊಂಡು ಹೋದರೆ. ಹಾಲು ಇದು ಲಾಸ್ಟ್ ಪ್ರಯಾರಿಟಿ.
ಹಾಲು.
ಹಾಂ, ಹಾಲು ಸುಮ್ಮನೆ ಬೋನಸ್ ಅಂತ ತಿಳ್ಕೊಳ್ಳಿ.
ಹಾಂ ಹಾಂ
ನಿಮಗೆ ಪ್ರಾಮುಖ್ಯತೆ ಇರೋದು ಗಂಜಲದಲ್ಲಿ ಮತ್ತು ಗೊಬ್ಬರದಲ್ಲಿ, ಸಗಣಿ.
ಗಂಜಲ, ಸಗಣಿ,
ಆವಾಗ ನಮ್ಮದು ನಮ್ಮಲ್ಲಿ ಇಲ್ಲಿವರೆಗೂ ನಾನು ಒಂದು ಒಂದು ರೂಪಾಯಿ ಕೊಟ್ಟು ಹೊರಗಡೆಯಿಂದ ಗೊಬ್ಬರ ತರಿಸಲ್ಲ. ಇಪ್ಪತ್ತೈದು ಎಕರೆ ಜಮೀನಿಗೆ ಇಲ್ಲಿರೋ ಗೊಬ್ಬರನೇ ಇಲ್ಲಿರೋದನ್ನೇ ಮಾಡೋದು.
ಗೋಬರ್ ಗ್ಯಾಸ್.
ಗೋಬರ್ ಗ್ಯಾಸ್ ಇರ್ತದೆ. ಗೋಬರ್ ಗ್ಯಾಸಿಂದ ಎಲ್ಲ ಹೊಲಗಳಿಗೂ ಗೋಬರ್ ಗ್ಯಾಸ್ ಸಪ್ಲೈ ಆಗ್ತದೆ. ಯಾವ ಸಿಲಿಂಡ್ರು ಕೂಡ ಬರಲ್ಲ. ಆ ಗೋಬರ್ ಗ್ಯಾಸಿಂದ ಹೊರಗಡೆ ಬರುವಂಥ ಸ್ಲರಿ ಕೂಡ ಗೊಬ್ಬರ ಆಗುತ್ತೆ.
ಹೌದು.
ಮನ್ನ ಅಲ್ಲಿ ಮನ್ನ ಮನ್ನ
ಸೊ ಗೋಮಾತೆಯಲ್ಲಿ ಇದೊಂದು ದೊಡ್ಡ ಪ್ರಾಮುಖ್ಯತೆ ಇದೆ. ನಾವು ಕೊನೆ ಲಾಸ್ಟ್ ಇಂಪಾರ್ಟೆನ್ಸು ಹಾಲಿಗೆ ಕೊಡಬೇಕು.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಕರು ಬಿಟ್ಟು ಆದಮೇಲೆ ಹಾಲನ್ನೇ ಕರ್ಕೋಬೇಕು. ಅದು ಒಂದು ನಾವು ಪ್ರಾಮುಖ್ಯತೆ ಕೊಡ್ತೀವಿ.
ಅವನು
ಇನ್ನೊಂದೇನು, ಗೋಮಾತೆ.
ಅಲ್ಲಿ
ಗೋಮಾತೆ ಜೀವಂತವಾಗಿ ಇರುವವರೆಗೂ ಕೊಡ್ತದೆ, ಅದು ತೀರಿ ಹೋದ್ಮೇಲೂ ಕೊಡ್ತದೆ. ಈ ತೀರಿ ಹೋದ್ಮೇಲೆ ಏನಾಗ್ತದೆ ಅಂದರೆ, ಅದು ಗೋಮಾತೆ ಎಷ್ಟು ತೂಕ ಇದೆಯೋ ಅದರದ್ದೇ ಸಗಣೆ, ಅದರದ್ದೇ ಗೋಮ ಗೋಮೂತ್ರವನ್ನು ಒಂದು ದೊಡ್ಡ ಟ್ಯಾಂಕಲ್ಲಿ ಹಾಕಿ ಅದನ್ನು ಇಟ್ಬಿಟ್ರೆ ಆರು ತಿಂಗಳಲ್ಲಿ ಪೂರ್ತಿ ಅದು ಡಿಕಂಪೋಸ್ ಆಗಿಬಿಟ್ಟು ಫುಲ್ ಕಂಪ್ಲೀಟ್ ಲಿಕ್ವಿಡ್ ಆಗ್ತದೆ.
ಅದಕ್ಕೆ ಬೆಲ್ಲ ಎಲ್ಲ ಹಾಕ್ಬೇಕು ಸರ್?
ಅದು ಅವಶ್ಯಕತೆ ಇಲ್ಲ. ಬರೀ ಗೊಬ್ಬರ, ಇದು ಅದ್ರ ಸಗಣಿ ಗೊಬ್ಬರ, ಅದಷ್ಟೇ ಗಂಜಲ ಗಂಜಲ ಅಷ್ಟೇ ತೂಕದ್ದು ಹಾಕಿಟ್ಬಿಟ್ಟು ಆರು ತಿಂಗಳು ಇಟ್ಬಿಟ್ರೆ ಗೋನಂದಾಜಲ ಅಂತ ಬರ್ತದೆ.
ಸಗಣಿ, ಗಂಜಲ. ಅಲ್ಲ, ವಾಸನೆ ಹೊಡಿಯುತ್ತಲ್ಲ ಬೆಲ್ಲ ಮತ್ತೆ ಪಪಾಯ ಹಾಕಿಲ್ಲ ಅಂದರೆ?
ವಾಸನೆ ಹೊಡೆದ್ರೆ ಸ್ವಲ್ಪ ಬೆಲ್ಲ ಹಾಕಬೇಕು, ಸ್ವಲ್ಪ ದೂರ ಇಡಬೇಕು ಇಟ್ಕೊಂಡಲ್ಲಿ. ಒಂದು ಎಮ್ ಎಲ್ಗೆ ನಿಮಗೆ ಒಂದು ಒಂದು ಎಮ್ ಎಲ್ಗೆ ಒಂದು ಲೀಟ್ರ್ ಹಾಕಿ ಸ್ಪ್ರೇ ಮಾಡೋದು. ಒಂದು ಲೀಟ್ರಿಗೆ ನಿಮ್ಗೆ ಎರಡು ಸಾವಿರ ರೂಪಾಯಿ ಇದೆ ಆ ಗೋನಂದಾಜಲ. ಅಷ್ಟು ಅದರಲ್ಲಿ ನ್ಯೂಟ್ರಿಯೆಂಟ್ ಫ್ಯಾಟ್ಸ್ ಇರ್ತವೆ.
ಓಕೆ.
ನೋಡಿ ಗೋಮಾತೆದ ಮಹಿಮೆ.
ಹಾಂ ಹಾಂ
ಅದು ಇರುವಾಗಲೂ ಸ್ವಲ್ಪ ಈ ಕಡೆ ಇರುವಾಗಲೂ ಇರುವಾಗಲೂ ನಿಮ್ಗೆ ಕೊಡ್ತದೆ, ತೀರೋದ್ಮೇಲೆ ಕೊಡ್ತದೆ.
ಹಾಂ ಹೌದು.
ಅದಕ್ಕೆ ಹೇಳ್ತಾರೆ ನೀನಾರಿಗಾದೆಯೋ ಎಲೆಮಾನವ ಅಂತ, ಹರಿ ಹರಿ ಗೋವು ನಾನು ಅಂತ.
ಹಾಂ ಹಾಂ ಹೌದು ಹೌದು
ಇದರಲ್ಲಿ ಮೂವತ್ತ್ಮಾರು ಮೂವತ್ತ್ಮೂರು ಸಾವಿರ ಕೋಟಿ ದೇವತೆಗಳಿರ್ತಾರೆ.
ಹೌದು.
ಹ್ಞೂ ಇದರ ಇದರ ಬಗ್ಗೆ ಹೇಳಿದಷ್ಟು ಕಡಿಮೆನೇ ನಾವೇನು ಹೇಳ್ಬೇಕಂದ್ರೆ.
ಹಾಂ ಹಾಂ
ಹ್ಞೂ
ಏನಮ್ಮ?
<laughs> ಹೇಗಿದ್ದಾಳೆ ನೋಡಿ.
ಅದು ಬಂದು ಪ್ರೀತಿ ಕೇಳ್ತದೆ ಅದು.
ಹಾಂ, ಈಗ ನಾವು ಈಗ ನೆಕ್ಸ್ಟ್ ನಾವು ಡೈರಿ ಹತ್ರ ಹೋಗ್ಬಿಟ್ಟು ನಾವು ಹಾಲು ಕಾಯಿಸುವ ಪದ್ಧತಿ, ಮಟಿಕೆಯಲ್ಲಿ ಮಾಡೋದು ಪದ್ಧತಿ ಎಲ್ಲ ನಾವು ಅದನ್ನು ನೋಡೋಣ ಮನಸ್ಸಿಗೆ ತೋರಿಸ್ಬಿಟ್ಟು ಮುಂದೆ ಆಮೇಲೆ ಗೋಮಾಯ ಪ್ರಾಡಕ್ಟ್ಗಳನ್ನು ಅದು ಅದು ಹಾಲಿನ ಮುಗಿದ ನಂತರ ನಾವು ಗೋಮಾಯ ಪ್ರಾಡಕ್ಟ್ಗಳಿಗೆ ಹೋಗೋಣ.
ಹಾಂ ಹಾಂ ಓಕೆ. ಹಾಂ,
ಹ್ಞೂ ಸರಿ.
ಹೋಗೋಣ ಸರ್. ಅಂದರೆ.
ಎಷ್ಟು ಲೀಟ್ರ್ ಹಾಲು ಬರುತ್ತೆ ಇಲ್ಲಿ?
ನಾವು ಸುಮಾರು ನೋಡಿ ಸರ್, ಎವ್ರೇಜು ಒಂದು ಒಂದು ಹಸು ನಮಗೆ ಹತ್ತು ಲೀಟ್ರ್ ಕೊಡ್ತದೆ.
ಹಾಂ ಹಾಂ
ಒಂದು ಮೂವತ್ತು ಹಸು ಒಟ್ಟಿಗೆ ಕೊಡೋದ್ರಿಂದ ನಮಗೆ ಮೂರುನೂರಿಂದ ಮುನ್ನೂರೈವತ್ತು ಲೀಟ್ರ್ ಹಾಲು ಬರ್ತದೆ ಹಾಲು ಬರ್ತದೆ.
ಮುನ್ನೂರೈವತ್ತು ಲೀಟ್ರು ಹಾಲು. ಏನಾಗುತ್ತೆ ಮುನ್ನೂರೈವತ್ತು ಲೀಟ್ರು ಹಾಲು?
ಮುನ್ನೂರೈವತ್ತು ಲೀಟ್ರ್ ನಾವು ಮೆಜಾರಿಟಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಎಲ್ಲ ತುಪ್ಪ ಮಾಡ್ತೀವಿ, ಬೆಣ್ಣೆ ತುಪ್ಪ ತುಂಬ ಬೇಡಿಕೆ ಇದೆ.
ಹಾಂ ಹಾಂ ಓಕೆ.
ಮಿಕ್ಕಿದೆಲ್ಲ ಹಾಲು ಜನಗಳು ಇಲ್ಲಿ ಲೋಕಲಲ್ಲಿ ಕೇಳ್ತಾರೆ, ಕೊಡ್ತೀವಿ.
ಹಾಂ ಹಾಂ
ಆಮೇಲೆ ಬೆಂಗಳೂರಲ್ಲಿ ಹೇಳಿದ್ದೆಲ್ಲ, ನಾನು Badami Organic ಅಂತ ಒಂದು ಬೆಂಗಳೂರಲ್ಲಿ Outlet ಓಪನ್ ಮಾಡ್ತಾಯಿದ್ವಿ.
ಹಾಂ
ಅಲ್ಲಿ ಎಲ್ಲ ಸೌಕರ್ಯ ಇಟ್ಬಿಟ್ಟಿದ್ವಿ. ಹಾಲು, ಬೆಣ್ಣೆ, ಮೊಸರು, ಮಜ್ಜಿಗೆ, ತುಪ್ಪ ಎಲ್ಲ ಪದಾರ್ಥಗಳು ಅಲ್ಲಿ ಸಿಗ್ತವೆ.
ಅಂದರೆ ಈಗಲೂ ಬೆಂಗಳೂರಿಗೆ ಹೋಗ್ತಿದೆಯಾ ಹಾಲು?
ಹಾಂ, ಇಲ್ಲಿಂದ ಬೆಂಗಳೂರಿಗೆ ಹೋಗ್ತವೆ.
ಹಾಂ ಹಾಂ
ಹ್ಞೂ ಹದಿನಾಲ್ಕು ತಾರೀಕಿಂದ ಅವೈಲೇಬಲು. ಈಗ ಇಲ್ಲಿಂದ ತೊಗೊಂಡೋಗ್ತಾಯಿದ್ರು, ಈಗ ಹದಿನಾಲ್ಕು ತಾರೀಕಿಂದ ಬೆಂಗಳೂರಲ್ಲಿ ಬಸವನಗುಡಿಯಲ್ಲಿ ಸಿಗ್ತದೆ.
ಓಕೆ ಸರ್.
ಆನ್ಲೈನ್ ಆರ್ಡರ್ ಕೊಡ್ಬೋದು.
ಈಗ ನೀವು ತುಪ್ಪ ಜಾಸ್ತಿ ಮಾಡ್ತೀರಾ?
ತುಪ್ಪ ಜಾಸ್ತಿ ಮಾಡಿ
ತುಪ್ಪ ಯಾವ ರೀತಿ ಮಾಡೋದು ಅಂತ ನೋಡೋಣ.
ನೋಡೋಣ ನೋಡೋಣ.
ಓಕೆ, ಬನ್ನಿ.
ಸರಿ, ಬಾಯ್.